ಸೊ ಹಾಯ್ ಫ್ರೆಂಡ್ಸ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರ ಅಂತೇಳಿ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದ ಇಂಟೆನ್ಷನ್ ಬಂದ ನಿಮ್ಗೆಲ್ಲರಿಗೂ ಗೊತ್ತೈತಿ, ತಮ್ನೇಲ್ನ್ಯಾಗ ವಾಟ್ಸಪ್ನ ಇನ್ನೊಬ್ಬರ ಒಂದು ವಾಟ್ಸಪ್, ವಾಟ್ಸಪ್ ಅಂದ್ರೆ ಏನು, ವಾಟ್ಸಪ್ ಇನ್ನೊಬ್ಬರು ಯೂಸ್ ಮಾಡ್ತಿರ್ತಾರಲ್ಲ ಅಕೌಂಟ, ಆ ಒಂದು ವಾಟ್ಸಪ್ ಅಕೌಂಟ್ನ ನಿಮ್ಮ ಒಂದು ಡಿವೈಸ್ನ್ಯಾಗ ಅದನ್ನು ಯಾವ ಥರ ನೀವು ಯೂಸ್ ಮಾಡೋದು ಮತ್ತೇಳಿ ಅದನ್ನು ಹ್ಯಾಕ್ ಮಾಡೋದು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಾಗ ಲೀಗಲ್ ಆಗಿ ಅವರ ಒಂದು ವಾಟ್ಸಪ್ ಅಕೌಂಟ್ನ ನಿಮ್ಮ ಒಂದು ಮೊಬೈಲ್ದಾಗ ಅಥವಾ ನಿಮ್ಮ ಒಂದು ವಾಟ್ಸಪ್ನ್ಯಾಗ ಯಾವ ಥರ ಅದನ್ನು ಆ್ಯಡ್ ಮಾಡೋದು ಅಂತೇಳಿ ತಿಳಿಸ್ಕೊಡತ್ನು. ಭಾಳ ಮಂದಿ ಈ ಒಂದು ವಿಡಿಯೋನ ರಿಕ್ವೆಸ್ಟ್ ಮಾಡ್ಕೊಳತ್ತಿದ್ರು. ಏನಂದ್ರೆ ಇನ್ಸ್ಟಾಗ್ರಾಮ, ವಾಟ್ಸಪ್ ಇವನ್ನ ಯಾವ ಥರ ನಾವು ನಮ್ಮ ಒಂದು ವಾಟ್ಸಪ್ ಆಗೋದು ನಮ್ಮ ಒಂದು ಇನ್ಸ್ಟಾಗ್ರಾಮ್ನ್ಯಾಗ ಆ್ಯಡ್ ಮಾಡೋದು, ನಮ್ಮ ಒಂದು ಬ್ರದರ್ದಾಗಿರ್ಬೋದು, ನಮ್ಮ ಒಂದು ಗರ್ಲ್ ಫ್ರೆಂಡ್ ಆಗಿರ್ಬೋದು, ನಮ್ಮ ಒಂದು ಬಾಯ್ ಫ್ರೆಂಡ್ ಆಗಿರ್ಬೋದು, ನಮ್ಮ ಒಂದು ಕಸಿನ್ ಆಗಿರ್ಬೋದು, ಯಾರು ಬೇಕಾದ್ರೂ ಇವರು ಹತ್ತಲ್ಲ, ನೀವು ಆರಾಮಾಗಿ ಹ್ಯಾಕ್ ಮಾಡ್ಬೋದು, ಆ್ಯಡ್ ಮಾಡ್ಬೋದು, ಅಂದ್ರೆ ಏನು ಯೂಸ್ ಮಾಡ್ಬೋದು, ಏನೂ ಅಭ್ಯಂತರ ಇಲ್ಲ. ಆದರೆ ಇದು ಲೀಗಲ್ ಆಗಿ ನಾನು ಹೇಳಾಕತ್ತೀನಿ ವಿಡಿಯೋ, ಇದು ಇಲ್ಲಿಗಲ್ ಅಲ್ಲ. ಸೊ ಫ್ರೆಂಡ್ಸ್, ನೀವು ಇಲ್ಲಿಗಲ್ ಆಗಿ ಮಾಡ್ತಾ ಅಂದ್ರೆ ಅದನ್ನು ನಾನು ನೀವು ಕೇಳಕ್ಕೆ ಹೋಗಬೇಡ್ರಿ, ನಾನು ಲೀಗಲ್ ಆಗಿ ಹೇಳತ್ತೀನಿ. ಸೊ ಫ್ರೆಂಡ್ಸ, ಬರ್ರಿ ಮತ್ತು ತಡ ಮಾಡೋದು ಬೇಡ, ವಿಷಯಕ್ಕೆ ಬರೋನು. ಸೊ ಫ್ರೆಂಡ್ಸ್, ನಾ ಈಗ ಏನು ನಿಮ್ಮ ಒಂದು ಬ್ರದರ್ ಆಗಿರ್ಬೋದು, ನಿಮ್ಮ ಒಂದು ಸಿಸ್ಟರ್ ಆಗಿರ್ಬೋದು, ನೀವೇನು ಮಾಡ್ಬೇಕಂತ ಅನ್ಕೊಂಡಿರ್ತಿಲ್ಲ ವಾಟ್ಸಪ್ ಅಥವಾ ಇನ್ಸ್ಟಾಗ್ರಾಮ್ನ, ಸಿಂಪಲ್ಲಾಗಿ ಅವರ ಒಂದು ಮೊಬೈಲ್ ನೀವು ಒಂದು 5 ನಿಮಿಷ ಇಸ್ಕೋಬೇಕಾಗತ್ತೆ. ಸೊ ಫ್ರೆಂಡ್ಸ್, 5 ನಿಮಿಷ ನೀವು ಇಸ್ಕೊಂಡ ನೀವು ಲೈಫ್ ಟೈಮ್ ಅಂದ್ರೆ ನೀವು ಪರ್ಮನೆಂಟಾಗಿ ಯಾವಾಗ ಬೇಕಾದರೂ ನೀವು ಅವರ ಒಂದು ವಾಟ್ಸಪ್ನ, ಅವರ ಒಂದು ಇನ್ಸ್ಟಾಗ್ರಾಮ್ನ ನೀವು ಪರ್ಮನೆಂಟಾಗಿ ಯೂಸ್ ಮಾಡ್ಬೋದು. ಬರೀ 5 ನಿಮಿಷ ನೀವು ಅವ್ರ ಫೋನ್ನ ಇಸ್ಕೊಂಡ್ರಪ್ಪ ಅಂದ್ರೆ ಸಾಕು, ಉಳ್ಕಾದ ಏನೂ ಮಾಡುವಂಥ ಅವಶ್ಯಕತೆ ಇಲ್ಲ. ಸೊ ಫ್ರೆಂಡ್ಸ್, ನಾನು ನಿಮಗೆ ಮೊದಲಿಗೆ ತಿಳಿಸ್ಕೊಡ್ತೀನಿ, ನನ್ನ ತಕ 2 ಮೊಬೈಲ್ ಇಲ್ಲ, ನನ್ನ ತಕ ಒಂದೇ ಮೊಬೈಲ್ ಐತಿ. ಒಂದೇ ಮೊಬೈಲ್ದಾಗ ನಿಮ್ಗೆ ಅರ್ಥ ಆಗುವಂಗೆ ನಾನು ಹೇಳಕ್ಕೆ ಟ್ರೈ ಮಾಡ್ತೀನಿ. ಸೊ ಫ್ರೆಂಡ್ಸ್, ಮೊದಲಿಗೆ ನಾನು ನನ್ನ ಒಂದು ವಾಟ್ಸಪ್ನ ನಾನು ಓಪನ್ ಮಾಡ್ತೀನಿ. ನೀವು ಕೂಡ ನಿಮ್ಮ ಒಂದು ವಾಟ್ಸಪ್ನ ಓಪನ್ ಮಾಡ್ಬೇಕು. ಓಪನ್ ಮಾಡಿದ ಮೇಲೆ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ನನ್ನ ಒಂದು ಪ್ರೊಫೈಲ್ ಓಪನ್ ಆಗೈತೆ. ನನ್ನ ಒಂದು ಪ್ರೊಫೈಲ್ ಮ್ಯಾಲೆ ಅಲ್ಲಿ QR code ಕೊಟ್ಟಿರ್ತಾನು, ಮತ್ತು ಕ್ಯಾಮ್ರಾ ಕೊಟ್ಟಿರ್ತಾನು, ಅದ್ರ ಸೈಡ್ 3 ಡಾಟ್ ಕೊಟ್ಟಿರ್ತಾನೆ. ಅಲ್ಲಿ ನೀವು 3 ಡಾಟ್ ಮೇಲೆ ಕ್ಲಿಕ್ ಮಾಡಿರಿ. 3 ಡಾಟ್ ಮೇಲೆ ನೀವು ಕ್ಲಿಕ್ ಮಾಡೋಣ, ಅಲ್ಲಿ ನೀವು ನೋಡ್ಬೋದು ನನ್ನ ಒಂದು ವಾಟ್ಸಪ್ ನೇಮ ಮತ್ತು ನನ್ನ ಒಂದು ವಾಟ್ಸಪ್ DP ಮತ್ತು ನನ್ನ ಒಂದು QR ಕೋಡ. ಅದ್ರ ಸೈಡ ಒಂದು ಮಾರ್ಕ್ ಕೊಟ್ಟಿರ್ತಾನೆ, ಒಂದು ಬಾಣದ ಗುರುತು ಮಾರ್ಕ್ ಕೊಟ್ಟಿರ್ತಾನೆ. ಆ ಒಂದು ಮಾರ್ಕ್ ಮೇಲೆ ನೀವು ಕ್ಲಿಕ್ ಮಾಡ್ಬೇಕು. ಅದ್ರ ಮ್ಯಾಗ ನೀವು ಇಲ್ಲಿ ಕ್ಲಿಕ್ ಮಾಡೋಣ, ಇಲ್ಲಿ ಆ್ಯಡ್ ಅಕೌಂಟ್ ಅಂತೇಳಿ ಕೊಡ್ತಾನೆ, ನೋಡ್ಬೋದು ನೀವು ಇಲ್ಲಿ ಕೆಳಗೆ ಆ್ಯಡ್ ಅಕೌಂಟ್ ಅಂತೇಳಿ, ಅದನ್ನು ನೀವು ಕ್ಲಿಕ್ ಮಾಡಿರಿ. ಅದನ್ನು ನೀವು ಇಲ್ಲಿ ಕ್ಲಿಕ್ ಮಾಡೋಣ, ಇಲ್ಲಿ ಕೆಲವೊಬ್ಬರಿಗೆ ಒಂದು ಆಪ್ಷನ್ ಬರ್ತೈತೆ ಚೂಸ್ ಅಂತೇಳಿ. ಅಂದ್ರೆ 2 ಆಪ್ಷನ್ಗಳೊಳಗೆ ಒಂದು ಆಪ್ಷನ್ ನೀವು ಚೂಸ್ ಮಾಡ್ಬೇಕು. ಸೊ ಫ್ರೆಂಡ್ಸ್, ಅದು ಕೆಲವರಿಗೆ ಸ್ಟಾರ್ಟಿಂಗ್ ತೋರಿಸ್ತೈತಿ, ಇನ್ನು ಕೆಲವರಿಗೆ ಎಲ್ಲಿ ತೋರ್ಸತ್ತಪ್ಪ ಅಂದ್ರೆ ಇಲ್ಲಿ ಮ್ಯಾಲೆ ನೋಡ್ರಿ 3 ಡಾಟ್ ಕೊಟ್ಟಿರ್ತಾನು. ಆ 3 ಡಾಟ್ ಮೇಲೆ ನೀವು ಕ್ಲಿಕ್ ಮಾಡಿದ್ರಪ್ಪ ಅಂದ್ರೆ ಇಲ್ಲಿ ಅಗ್ರಿ ಆ್ಯಂಡ್ ಕಂಟಿನ್ಯೂ ಅಂತ ಕೊಡ್ರಿ. ಇಲ್ಲಿ ನೀವು ಮ್ಯಾಲೆ ನೋಡ್ಬೋದು, ಇಲ್ಲಿ ಲಿಂಕ್ ಕಂಪ್ನೀಸ್ ಡಿವೈಸ್ ಕೊಟ್ಟಿರ್ತಾನೆ. ಸೊ ಫ್ರೆಂಡ್ಸ್, ನಾ ಇದ ಒಂದು ಆಪ್ಷನ್ ಸ್ಟಾರ್ಟಿಂಗ್ ನೀವು ಎರಡು ಅಕೌಂಟ್ ಅಂತೇಳಿ ಏನು ಹೊಡಿತಿರ್ಲೆ ಅಲ್ಲೇ ಕೇಳ್ತಾನೆ. ಕೆಲವರಿಗೆ ಇಲ್ಲಿ ಒಳಗೆ ಬಂದು ಕೇಳ್ತಾನೆ ಅಷ್ಟೇ, ಮತ್ತೇನಿಲ್ಲ. ಇಲ್ಲಿ QR code open ಆಗೈತೆ. ಈ ಒಂದು QR ಕೋಡ್ನ ನೀವು ಡೈರೆಕ್ಟಾಗಿ ಹಿಂಗೆ ಇಟ್ಕೋರಿ. ನಿಮ್ಮ ಒಂದು QR ಕೋಡ್ನ ಹಿಂಗೆ ಇಟ್ಕೊಂಡ್ಬಿಟ್ಟು ಅದು ನಾ ಏನು ಹೇಳಿಲ್ಲ, ನಿಮ್ಮ ಒಂದು ಯಾರು ನೀವು ಒಂದು ವಾಟ್ಸಪ್ ಅಕೌಂಟ್ನ ನೀವು ಹ್ಯಾಕ್ ಮಾಡ್ಬೇಕಂತ ಅಂದ್ಕೊಂಡಿರ್ತಿರ್ಲೆ, ಯಾರ್ದು ಇವ್ರದ್ದು ಆತಲ್ಲ ಇನ್ನೊಬ್ರದ್ದು ಯಾರೊಬ್ಬರು ವಾಟ್ಸಪ್ ಅಕೌಂಟ್ನ ನೀವು ಹ್ಯಾಕ್ ಮಾಡ್ಬೇಕಂತ ಅಂದ್ಕೊಂಡಿರ್ತಿರ್ಲೆ, ಅಲ್ಲಿ ಹೋಗ್ರಿ, ಅವರ ಒಂದು ವಾಟ್ಸಪ್ನ ಓಪನ್ ಮಾಡಿರಿ. ಫೋನ್ ಇಸ್ಕೊಂಡ್ಬಿಟ್ಟು ಓಪನ್ ಮಾಡ್ಕೇಶಿಂದ ಅಲ್ಲಿ ನೀವು ಹೇಳಿ ನೋಡ್ಬೋದು ಇಲ್ಲಿ. ಸೊ ಫ್ರೆಂಡ್ಸ್, ನಾನು ಹೊರಗೆ ಬಂದ ತೋರ್ಸಾಕತ್ತಾನು. ನೀವು ನಿಮ್ಮ ಒಂದು ಮೊಬೈಲ್ದಾಗ ಈ ಒಂದು QR ಕೋಡ್ನ ಓಪನ್ ಮಾಡಿ ಇಟ್ಕೋಬೇಕು. ನೀವು ನಿಮ್ಮ ಒಂದು ಯಾರ ಅಕೌಂಟ್ನ ಹ್ಯಾಕ್ ಮಾಡ್ಬೇಕಂತ ಅನ್ಕೊಂಡಿರ್ತಿರ್ಲಿ, ಅವರ ಒಂದು ಮೊಬೈಲ್ದಾಗ ನೀವು ಸ್ಕ್ಯಾನರ್ನ ಓಪನ್ ಮಾಡ್ಬೇಕು. ಸೊ ಫ್ರೆಂಡ್ಸ್, ಕರೆಕ್ಟಾಗಿ ಕೇಳ್ಕೊರಿ. ಇಲ್ಲಿ ನೀವು ನೋಡಿರಿ, ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಲಿಂಕ್ಡ್ ಡಿವೈಸ್ ಅಂತ ಕೊಟ್ಟಿರ್ತಾನೆ, ಲಿಂಕ್ಡ್ ಡಿವೈಸ್ ಅಂತೇಳಿ. ಆ ಲಿಂಕ್ಡನು ಡಿವೈಸ್ ಎಲ್ಲಿ ಬರ್ತದಪ್ಪ ಅಂದ್ರೆ ನಾ ಆಗಲೇ ತೋರಿಸಿ, ನೀವು ಮೂರು ಡಾಟ್ ಮೇಲೆ ಕ್ಲಿಕ್ ಮಾಡಿರಿ. ಮೂರು ಡಾಟ್ ಮೇಲೆ ಕ್ಲಿಕ್ ಮಾಡೋಣ, ಇಲ್ಲಿ ಲಿಂಕ್ಡ್ ಡಿವೈಸ್ ಅಂತೇಳಿ ಬರ್ತೈತೆ, ಅಲ್ಲಿ ನೀವು ಕ್ಲಿಕ್ ಮಾಡಿರಿ. ಇಲ್ಲಿ ಲಿಂಕ್ಡ್ ಡಿವೈಸ್ ಅನ್ನೋ ಒಂದು ಆಪ್ಷನ್ ಮೇಲೆ ನೋಡ್ಬೋದು, ಇಲ್ಲಿ ಸ್ಕ್ಯಾನಿಂಗ್ ಅಂತ ಒಂದು ಆಪ್ಷನ್ ಬರ್ತೈತೆ, ಅದನ್ನು ನೀವು ಕ್ಲಿಕ್ ಮಾಡಿ. ನೀವು ಆರಾಮಾಗಿ ಏನು ಮಾಡ್ಕಪ್ಪ ಅಂದ್ರೆ, ನೀವು ಆರಾಮಾಗಿ ಅಲ್ಲಿ ಸ್ಕ್ಯಾನ್ ಮಾಡಿರಪ್ಪ ಅಂದ್ರೆ ಅವರ ಒಂದು ಮೊಬೈಲಿಂದ ಅವರ ಒಂದು ವಾಟ್ಸಪ್ ಅಕೌಂಟಿಂದ ನಮ್ಮ ಒಂದು QR ಕೋಡ್ನಿಂದ ಸ್ಕ್ಯಾನ್ ಮಾಡಿದ್ರಪ್ಪ ಅಂದ್ರೆ ಆಟೋಮೆಟಿಕ್ಲಿ ಏನಾಗತ್ತಪ್ಪ ಅಂದ್ರೆ ಅಲ್ಲಿ ಎರಡು ಅಕೌಂಟ್ ಅಂತೇಳಿ ಬಂದಿತ್ತಲ್ಲ, ಎಲ್ಲಿಪ್ಪ ಅಂದ್ರೆ ಇಲ್ಲಿ ತೋರಿಸಿ ನೋಡ್ಬೋದು ಎರಡು ಅಕೌಂಟ್ ಅಂತೇಳಿ. ಇಲ್ಲಿ ಎರಡು ಅಕೌಂಟ್ ನೋಡ್ಬೋದು. ಇಲ್ಲಿ ಆಟೋಮೆಟಿಕ್ಲಿ ಬಂದು ಆ್ಯಡ್ ಆಗೈತೆ. ಇನ್ಸ್ಟಾಗ್ರಾಮ್ನ್ಯಾಗು ಯಾವ ಥರ ನೀವು ಡಬಲ್ ಅಕೌಂಟ್ನ ಯೂಸ್ ಮಾಡ್ತಿರ್ಲೆ, ಆ ಟೈಪ್ ಇಲ್ಲಿ ಕೆಳಗೆ ಬಂದು ಆ್ಯಡ್ ಆಕೈತಿ. ನೀವು ಹ್ಯಾಕ್ ಮಾಡಿದಂಥ ಅಕೌಂಟ ಅದು ನಿಮ್ಮ ಮೊಬೈಲ್ದಾಗ ಬಂದ ಶೋ ಅಪ್ ಆಕೈತೆ. ಸೊ ಫ್ರೆಂಡ್ಸ್, ಈ ರೀತಿಯಾಗಿ ನೀವು ಅವರ ಒಂದು ಅಕೌಂಟ್ನ ನಿಮ್ಮ ಮೊಬೈಲ್ದಾಗ ನೀವು ಆ್ಯಡ್ ಮಾಡಿ ಯೂಸ್ ಮಾಡ್ಬೋದು. ಸೊ ಫ್ರೆಂಡ್ಸ್, ನೀವು ಆರಾಮಾಗಿ ಈ ಥರ ನೀವು ಹ್ಯಾಕ್ ಮಾಡ್ತೀನಿ ಅಂದ್ರಪ್ಪ ಅಂದ್ರೆ ಇದು ಲೀಗಲ್ ಆಕೈತಿ, ಯಾವ ಥರ ತೊಂದರೆ ಬರೋಂಗಿಲ್ಲ. ಸೊ ಫ್ರೆಂಡ್ಸ್, ಈ ಒಂದು ಮಾಹಿತಿ ನಿಮ್ಗೆ ಹೆಂಗೆ ಅನಿಸ್ತಿ ಅಂತೇಳಿ ಕೆಳಗೆ ಕಮೆಂಟ್ ಮಾಡಿರಿ. ಮತ್ತು ಮುಂದಿನ ಒಂದು ವಿಡಿಯೋದಾಗ ಇಂಥದ್ದು ಒಂದು ಬೆಸ್ಟ್ ಟಾಪಿಕ್ನ ತೊಗೊಂಬರ್ತಾನೆ. ಸೊ ಫ್ರೆಂಡ್ಸ್, ಅಲ್ಲಿವರೆಗೂ ಟಾಟಾ.